ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಬಿ byrappa and sons. ಇವತ್ತು ನಾವು ಎಲ್ಲಪ್ಪ ಇದೀವಿ ಅಂದರೆ ಚಿಕ್ಕಪೇಟೆಯಲ್ಲಿರುವಂತಹ ಬಿ byrappa ಅಂಡ್ ಸನ್ಸ್ಗಿಂತ ಒಂಚೂರು ಮುಂದೆ ಹೋದ್ರಿ ಅಂದರೆ ನಿಮಗೆ ಸಿಗುವಂಥದ್ದೇ ಬಂದ್ಬಿಟ್ಟು PVR silk ಆಪೋಸಿಟಲ್ಲಿರುವಂಥ Rajatha Complex. ಆ ಕಾಂಪ್ಲೆಕ್ಸ್ ಒಳಗಿರುವಂತಹ Kanchi Co Shubalakshmi Silks, one of the super best wholesale price ಇರುವಂತಹ ರೇಷ್ಮೆ ಸೀರೆ ಅಂಗಡಿ. ಹೌದು ಫ್ರೆಂಡ್ಸ್, ಸಿಂಗಲ್ ಪೀಸು ಎಲ್ಲರೂ ಕೇಳ್ತಾ ಇರ್ತಾರಲ್ಲ, ಒಂದೇ ಒಂದು ಸೀರೆ ಕೂಡ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತಾ ಅಂತ. ಖಂಡಿತ ಈ ಅಂಗಡಿಯಲ್ಲಿ ಸಿಗುತ್ತೆ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ನೀವು ಯಾವ ಊರಿಗೆ ಬೇಕಾದರೂ ಶಿಪ್ಪಿಂಗ್ ಮಾಡ್ಕೋಬೋದು. ವಿಡಿಯೋ ಕಾಲ್ ಸೆಲೆಕ್ಷನ್ಸ್ ಕೂಡ ಇದೆ. ನಿಮಗೆ ಕಂಚಿ, ಆರಣಿ, ಆಮೇಲೆ ಇವಾಗ ಟ್ರೆಂಡಲ್ಲಿರುವಂಥ ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳು, ಬ್ರೊಕೇಡ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬಂದ್ಬಿಟ್ಟು ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ. ಮದುವೆಗೆ, ಮುಂಜಿಗೆ, ಗೃಹ ಪ್ರವೇಶಕ್ಕೆ ಅಂತಂದ್ಬಿಟ್ಟು ಏಂತಕ್ಕೆ ಬೇಕಾದರೂ ನೀವು ಇಲ್ಲಿ ಧಾರಾಳವಾಗಿ ಬಂದು ಸೀರೆಗಳನ್ನ ಕೊಂಡ್ಕೋಬೋದು. ವೆಲ್ ಸರ್ವೀಸ್ ಇರುತ್ತೆ. ಎಸ್, ಅದನ್ನು ನಾನು ನಿಮಗೆ 100% ಶೋರ್ ಮಾಡಿಕೊಡ್ತೀನಿ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಕಲೆಕ್ಷನ್ಸ್ ಕೂಡ ಇಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಕೂಡ ತುಂಬ ಚೆನ್ನಾಗಿರುತ್ತೆ. ಹೋಲ್ಸೇಲ್ ಪ್ರೈಸು, ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಸೀರೆಗಳೆಲ್ಲ ಇರುತ್ತೆ. ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ಮಿಸ್ಗೈಡ್ ಹೋಗದೆ ಕರೆಕ್ಟಾಗಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ನ ಮಾತ್ರನೇ ವಿಸಿಟ್ ಮಾಡಿ ಒಳ್ಳೆ ಒಳ್ಳೆ ಆಫರಲ್ಲಿ ಸೀರೆಗಳನ್ನ ಖರೀದಿ ಮಾಡ್ಕೊಳ್ಳಿ. ಇವತ್ತು ನಾನು ನಿಮಗೆ 250 ರೂಪಾಯಿಂದ 1000 ರೂಪಾಯಿ ಸೀರೆನ ತೋರಿಸ್ತೀನಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ಶುಭಾಶಯಗಳನ್ನ ಹೇಳ್ತಾ, ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಮ್ಮ Rajatha Complex ಮೆಟ್ಲು ಹತ್ತೋ ಟೈಮಲ್ಲಿ ಕೂಡ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ನೇರವಾಗಿ ಸ್ಕ್ರೀನ್ ಮೇಲೆ ನಮ್ ನಂಬರ್ ಕೊಡ್ತಾ ಇರ್ತೀವಿ. ಆ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಬೆಸ್ಟ್ ಪ್ರೈಸ್ ಕೊಟ್ಟು ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮಗೆ ಸ್ಟಾರ್ಟ್ ಮಾಡ್ತೀನಿ. 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಏನೇನು ಐಟಮ್ ಬರುತ್ತೆ ಈ ಐಟಮ್ ನ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ 250 ರೂಪಾಯಿ 50,000 ರೂಪಾಯಿ ಎಲ್ಲ ವಿಧದ ಸಾರೀಸು ಸಿಕ್ಕತ್ತೆ. ಜೊತೆಗೆ ಬ್ಲೌಸ್ ಸ್ಟಿಚಿಂಗ್ ಕೂಡ ಇದೆ. ಒಂದು ಲೆನಿನ್ ಪ್ರಿಂಟ್ ಇದು ಎವ್ರಿ ಟೈಮ್ ನಾನು ತೋರಿಸ್ತಾ ಇರ್ತೀನಿ.
ಓಕೆ
ಬಟ್ ಏನಂದ್ರೆ ಎವ್ರಿ ಟೈಮ್ ಡಿಸೈನ್ ಚೇಂಜ್ ಮಾಡ್ತೀನಿ. 250 ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ linen print sari with ಪ್ಪೋಚಂಪ್ಪಲ್ಲಿ style ಬರುತ್ತೆ.
ಓಕೆ ಹಾಂ S.
ವೆರೈಟಿ ಅಂತೂ ಸಖತ್ತಾಗಿದೆ, ತುಂಬಾನೇ ಚೆನ್ನಾಗಿದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಲಿನಿನ್ ಪ್ರಿಂಟೆಡ್ ಸ್ಯಾರೀಸ್ಗಳಾಗಿರ್ತವೆ. ₹250 ಇದರ ಪ್ರೈಸ್ ಆಗಿರುತ್ತೆ. ಸಿಂಗಲ್ ಪೀಸ್ ಬೇಕು ಅಂದ್ರೆ ಸ್ಟೋರ್ ವಿಸಿಟ್ ಮಾಡಿ ನೀವು ಧಾರಾಳವಾಗಿ ತಗೋ ಹೋಗ್ಬೋದು.
ಹೌದು,
ಲೈಕ್ ಎಷ್ಟೋ ಜನ ಬಂದ್ಬಿಟ್ಟು ಮಿನಿಮಮ್ 5 ಪೀಸ್, 10 ಪೀಸ್ ಹತ್ರ ಎಲ್ಲ ಇಲ್ಲಿ ಯಾವುದೇ ರೀತಿಯಾದ ರೆಸ್ಟ್ರಿಕ್ಷನ್ಸ್ ಇಲ್ಲ. ಸಿಂಗಲ್ ಪೀಸ್ ಕೂಡ ಇಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ. 250 ರುಪೀಸಿಂದನೇ ಸಿಗುತ್ತೆ. ಯಾರು ಬೇಕಾದರೂ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಇದು ಮೋಸ್ಟ್ ಬ್ಯೂಟಿಫುಲ್ ಸ್ಯಾರೀಸ್ಗಳು ಇದಾಗಿರ್ತವೆ.
ಒಂದೊಂದು ಪ್ರಿಂಟ್ಗಳು ಕೂಡ ಸಖತ್ತಾಗಿದೆ. ಈ ಪ್ರಿಂಟ್ ಅಬ್ಸರ್ವ್ ಮಾಡಿ. ಅದಕ್ಕೆ ನಾನು ಎವ್ರಿ ಟೈಮ್ ತೋರಿಸ್ತಾ ಇರ್ತೀನಿ. ಬಟ್ ಎವ್ರಿ ಟೈಮ್ ನಿಮಗೆ ಡಿಫ್ರೆಂಟ್ ಡಿಸೈನ್ ಕೊಡ್ತೀನಿ, ಯಾವ್ದು ಕಾಮನ್ ಡಿಸೈನ್ ತೋರ್ಸಲ್ಲ ಮೇಡಮ್. ಈಗ ನೆಕ್ಸ್ಟ್ ನಾನ್ ನಿಮಗೆ ತೋರಿಸ್ತಾನೆ 370 ರೂಪಾಯಿನಲ್ಲಿ ಈ ಸಲ ಅಂತೂ ಸಖತ್ತಾಗಿರೋ ಐಟಮ್.
ಓಕೆ,
370 ರುಪೀಸ್ಗೆ ಒಂದು ಬ್ಯೂಟಿಫುಲ್ ಐಟಮ್ ಕೊಡ್ತಾ ಇದೀನಿ.
ವಾವ್.
ಸಖತ್ತಾಗಿದೆ, ಲೇಟೆಸ್ಟ್ ಆಗಿದೆ. ಈ ಸಲ ಪ್ರಿಂಟ್ಗಳೇ ಚೇಂಜ್ ಅಲ್ಲ.
ಲಾಸ್ಟ್ ಟೈಮ್ ಪ್ರಿಂಟ್ ಈ ಸತಿ ಇಲ್ಲ. ಈ ಸಲ ಇರೋ ಪ್ರಿಂಟ್ ನೆಕ್ಸ್ಟ್ ಟೈಮ್ ಇರಲ್ಲ. ಪ್ರತಿ ಸಲ ನಿಮ್ಗೆ ಎವ್ರಿ ಟೈಮ್ ಚೇಂಜ್ ಮಾಡೇ ಕೊಡ್ತೀನಿ. ಬನ್ನಿ, ನೋಡಿ, ಖರೀದಿ ಮಾಡಿ. ಸಖತ್ತಾಗಿರೋ ಐಟಮ್ ಬರೀ ₹370.
370 rupees.
370 rupees Ashadha offer.
So language problems sometimes, like Tamil peoples ಎಲ್ಲ ಕೂಡ ಕಮೆಂಟ್ ಮಾಡ್ತಾ ಇರ್ತಾರೆ, ಸಿಸ್ಟರ್ ನಿಂಗೆ என்ன சொல்றீங்க புரியல ಅಂತ.
ಎಸ್, ಹಾ, நீங்க வேணாம்னா தமிழ்ல வேணா தமிழ் கூட பேசலாம்.
ಸೊ ಪ್ರೈಸ್.
லாங்குவேஜ் எல்லாம் எது நீங்க உங்களுக்கு என்ன பாஷை வேணும் அதை பேசி கொடுக்கலாம். நீங்க வாங்க.
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 370 ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರೀಸ್ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈ ಸಲ ನಿಮ್ಗೆ ಕಾಂಚೀಪುರಂ ಎಂಬೋಸ್ ನ ವಿತ್ ಗಟ್ಟಿ ಬಾರ್ಡರ್ ತಂದಿದ್ದೀನಿ.
ಹ್ಮ್ ಹ್ಮ್ ಗಟ್ಟಿ ಬಾರ್ಡರ್ ಅಂದ್ರೆ ಇದು ತಿಕ್ಕಾಗಿರುತ್ತೆ ಸರ್.
ತಿಕ್ಕಾಗಿದೆ ಬಾರ್ಡರ್ ನೋಡಿ, ಸೇಮ್ ರೇಷ್ಮೆ ಫಿನಿಶಿಂಗ್ ಇದೆ ಸಾರಿ.
ವಾವ್.
ಸುಮ್ನೆ ಏನೋ ಒಂದ್ ಹೇಳಿ ಏನೋ ಒಂದ್ ಕ್ವಾಲಿಟಿ ಕೊಡೋದಲ್ಲ, ಆ ಕ್ವಾಲಿಟಿ ಜಿನಿಯನ್ ಆಗಿರ್ಬೇಕು.
ಹಾ.
ನೋಡಿ, ಇದು ಬಂದು ₹450 ಕಾಂಚೀಪುರಂ ಎಂಬೋ ಸಾರಿ.
ಹ್ಮ್
ಈ ಸಲ ಕೊಡ್ತಾರ ಪ್ರಿಂಟ್ ಅಂತೂ ಸೂಪರ್ ಪ್ರಿಂಟ್.
ಹ್ಮ್
ಜೊತೆಗೆ ಇಲ್ಲಿಂದ ನಿಮಗೆ ಸ್ಟಾರ್ಟ್ ಆಗತ್ತೆ.
ಹ್ಮ್
10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ 10% discount and ₹25,000 ಮೇಲೆ ಬಿಲ್ ಮಾಡಿದ್ರೆ 15% ಡಿಸ್ಕೌಂಟ್ ಕೊಡ್ತಾ ಇದೀನಿ.
hmm ಹ್ಮ್
ನಮ್ ಕಸ್ಟಮರ್ ತಗೊಳ್ತಾ ಇದ್ರು ಆಲ್ರೆಡಿ. ಜೊತೆಗೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀನಿ.
Wow, super.
25,000 ಮೇಲೆ 15% ಡಿಸ್ಕೌಂಟ್ ಪ್ಲಸ್ ಒಂದ್ ಸಾರಿ gift.
ಒಂದ್ sari gift. Wow, such a beautiful ಅಂತಾನೆ ಹೇಳ್ಬೋದು. ಈ ಸ್ಯಾರಿಗಳೆಲ್ಲ ಬೇಕು ಅಂದ್ರೆ ₹450 ಬೇಕು ಅಂದ್ರೆ ಯಾರು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ರತಿ ದಿನ ನಿಮಗೆ ವಿಡಿಯೋಸ್ಗಳೆಲ್ಲ ಪ್ಲೇ ಆಗ್ತಾ ಇರುತ್ತೆ. ಈ ಸ್ಯಾರೀಸ್ಗಳಲ್ಲಿ ಒಂದ್ ಇಷ್ಟ ಆದ್ರೂ ಸಹ ನೀವು ಯಾವ ಊರಿಂದ ಇದ್ರೂ ಸಹ ಆನ್ಲೈನ್ ಕೊರಿಯರ್ ಡುಂಜೋ ಮುಖಾಂತರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ ಸಾರಿ.
ಸೊ ಇದ್ರಲ್ಲಿ ಕೂಡ ಅಷ್ಟೇ ಕಲರ್ಸ್ ಕಾಂಬಿನೇಷನ್, ಡಿಸೈನ್ಸ್, ಪ್ಯಾಟರ್ನ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಬೇಕು ಅಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ಒಂದು ಕಾಪರ್ ಬ್ರೊಕೆಟ್ ಕೊಡ್ತಾ ಇದೀನಿ. ಈ ಸಲ ಕಾಪರ್ ಬ್ರೊಕೆಟ್ ಅಬ್ಸರ್ವ್ ಮಾಡಿ.
ಹಾ,
ಲಾಸ್ಟ್ ಟೈಮ್ ಕಾಪರ್ ಬ್ರೊಕೆಟ್ ನೋಡಿ, ಈ ಸಲ ಕೊಡ್ತಾರೆ ಐಟಮ್ ನೋಡಿ. ಈ ಸಲ ಕೊಡ್ತಾ ಇರೋದು ಇನ್ನೂ ಹೆವಿ ಕ್ವಾಲಿಟಿ ಕೊಡ್ತಾ ಇದ್ದೀನಿ, premier quality.
Wow,
Last time ಗಿಂತ ಇನ್ನೂ ಹೆವಿ ಕ್ವಾಲಿಟಿ ಕೊಡ್ತಾ ಇದೀನಿ. ಬೆಲೆ ಸೇಮ್ ಬೆಲೆಯಲ್ಲಿ ಕೊಡ್ತಾ ಇದೀನಿ, ₹500 ರೇಂಜ್ ಅಲ್ಲಿ.
500 ರುಪೀಸ್.
ಈ ಡಿಸೈನ್ಗಳು ಅಬ್ಸರ್ವ್ ಮಾಡಿ ನೀವು, ನಾನು ಹೇಳೋದ್ ಬೇಡ, ನೀವೇ ಅಬ್ಸರ್ವ್ ಮಾಡಿ, ನಿಮ್ಗೆ ಗೊತ್ತಾಗತ್ತೆ ಹೆಂಗಿದೆ ಕ್ವಾಲಿಟಿ ಅಂತ ನೋಡಿ.
ಹ್ಮ್
ಸೂಪರ್ ಕಲರ್ಸು, ಡಿಸೈನ್ಸು ಒಂದಕ್ಕಿಂತ ಒಂದ್ ಸಖತ್ ಕಲರ್ಸ್ ಅಂತೂ ಸೂಪರ್ ಕಲರ್ಸ್ ಎಲ್ಲ.
ಹ್ಮ್ ಎಸ್, ಆಬ್ವಿಯಸ್ಲಿ ನೋಡ್ತಾ ಇದ್ರೆ ಅದು ಮೋಸ್ಟ್ ಬ್ಯೂಟಿಫುಲ್ ಆಗಿರುವಂತ ಕಾಪರ್ ಬ್ರೊಕೇಟ್ ಸ್ಯಾರೀಸ್ಗಳು.
ಹೌದು, ಹೆಂಗಿದೆ ನೋಡಿ ಸರ್ ಇದು.
ಯಾರಿಗಾದ್ರೂ ಈ ಸೀರೆಗಳು ಬೇಕಾ? ಬರೀ ₹500. ಯಾರು ಬೇಕಾದ್ರೂ ಎಷ್ಟು ಪೀಸ್ ಬೇಕಾದ್ರೂ ತಗೊಳ್ಳಿ. ಫುಲ್ ಸ್ಟಾಕ್ಸ್ ಇದೆ. 50 ಪೀಸ್, 100 ಪೀಸ್ ಬೇಕಾದ್ರೂ ಇನ್ಸ್ಟೆಂಟ್ ಆಗಿ ನಿಮಗೆ ಸಿಗುತ್ತೆ.
ಸಿಕ್ಕತ್ತೆ.
One of the biggest wholesalers ಅಂತಲೇ ಹೇಳ್ಬೋದು. ರೀಟೇಲ್ ಪ್ರೈಸ್ಗೆ ಕೂಡ ಕೊಡ್ತಾ ಇದ್ರೆ. ಸೊ ಇದು ಕೂಡ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈ ನೆಕ್ಸ್ಟ್ ಈಗ ನಿಮಗೆ ಕೊಡ್ತಾ ಇದೀನಿ ₹650 ಒಂದು ಸಖತ್ತಾಗಿರೋ item with rich pallu, blouse ಕೂಡ grand blouse.
okay, Brocade blouse.
Super ಆಗಿದೆ ಮೇಡಮ್ ಸಾರಿ. ನೋಡಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ ಸಾರಿ.
ಹ್ಮ್ ಹ್ಮ್
ನೋಡಿ, ಓವರ್ ಆಲ್ ಬಾಡಿ ಬುಟ್ಟ ಬರುತ್ತೆ. ಓವರ್ ಆಲ್ ಸಾರಿ ಬುಟ್ಟ ವಿತ್ ಬಾರ್ಡರ್ ಬಂದು ರಿಚ್ ಬಾರ್ಡರ್, ಪಲ್ಲು ರಿಚ್ ಪಲ್ಲು, ಬ್ಲೌಸ್ ಗ್ರ್ಯಾಂಡ್ ಬ್ಲೌಸ್.
ಓಕೆ,
ಇದು ಬ್ಲೌಸ್ ಬರುತ್ತೆ. ಸೂಪರ್ ಐಟಮ್, ಬೆಲೆ ₹650. ಸಖತ್ತಾಗಿದೆ ಐಟಮ್ ನೋಡಿ.
ಒಂದಕ್ಕಿಂತ ಸೂಪರ್. ಆ ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಆ ಡಿಸೈನ್ ಅಬ್ಸರ್ವ್ ಮಾಡಿ ಹೆಂಗಿದೆ ಅಂತ. ಒಂದಕ್ಕಿಂತ ಸಖತ್ತಾ ಇದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ ಕೊಡ್ತಾ ಇದ್ದೀನಿ, ₹650. ಕಲರ್ಸ್ ಅಂತೂ ಈ ಸತಿ ನೋಡಿ ಮೇಡಮ್ ಹೆಂಗಿದೆ. Blue with green combination, ಆ ಕಲರ್ ಕಾಂಬಿನೇಷನ್ಗಳು ಅಬ್ಸರ್ವ್ ಮಾಡಿ ನೀವು ಹೆಂಗಿದೆ ಅಂತ ಈ ಸಲ.
ಎಸ್, ಆಬ್ವಿಯಸ್ಲಿ ತುಂಬಾನೇ ಡಿಫ್ರೆಂಟ್ ಆಗಿರುವಂಥ ರಿಚ್ ಪಲ್ಲು, ರಿಚ್ ಆಗಿ ಗ್ರ್ಯಾಂಡ್ ಆಗಿರುವಂಥ ಸೀರೆಗಳು ಮದುವೆಗೆ ಮುಂಜಿಗೆ ಗಿಫ್ಟಿಂಗ್ ಕೊಡ್ಲಿಕ್ಕೆ ಬಂದ್ಬಿಟ್ಟು the best ಅಂತಾನೆ ಹೇಳ್ಬೋದು.
ಫೋರ್ ಐಟಮ್
ಅಫೋರ್ಡಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. 650 ಬಂದ್ಬಿಟ್ಟು ಸೂಪರ್ ಅಫೋರ್ಡಬಲ್. ಯಾರು ಬೇಕಾದ್ರೂ ಎಷ್ಟು ಪೀಸ್ ಬೇಕಾದ್ರೂ ತಗೊಳ್ಳಿ.
ಐಟಮ್
ನೋಡ್ರಿ, ಇಷ್ಟೊಂದು ಕಲರ್ಸ್ ಕಾಂಬಿನೇಷನ್ಸ್ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ.
650 ರೂಪಾಯಿ. ಇನ್ನು ಇದಕ್ಕೂ ದಾಟಿ ಇನ್ನು ಸಖತ್ ಕಲರ್ಸ್ ಇದೆ ಇದ್ರಲ್ಲಿ ನೋಡಿ.
ಹಾ, ಓಕೆ.
ಇದೇ 650 ರೂಪಾಯಿ ರೇಂಜಲ್ಲಿ ಇನ್ನೂ ಒಂದು ಐಟಮ್ ಬರುತ್ತೆ, ಅಂಗೂರಿ ನೋಡಿ.
Yes, all time favourite Angoori.
All time favourite, ಎಲ್ಲರೂ ಇಷ್ಟಪಟ್ಟು ಉಡಂತ ಸಾರಿ 650 ರೂಪಾಯಿ ಅಂಗೂರಿ ಸಾರಿ.
Yes, so Angoori sari ಯಾರಿಗಾದ್ರೂ ಬೇಕು
super variety, ನೋಡಿ ಮಸ್ತ್ ಆಗಿದೆ ಸರ್
ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಮೋಸ್ಟ್ ಬ್ಯೂಟಿಫುಲ್ ಅಂಗೂರಿ ಸ್ಯಾರಿ.
ಅಂಗೂರಿ.
ಸರ್ ಬಂದ್ಬಿಟ್ಟು ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಚೆನ್ನಾಗಿ ಕೊಡ್ತಾರೆ. ಸರ್, ಇದು ಹೇಗೆ ಸರ್, ಲೈಕ್ ಇನ್ವಿಟೇಷನ್ ಕಾರ್ಡ್ ಎಲ್ಲ ಕೊಡ್ಬೇಕಾದ್ರೆ ನೀವು ಹೇಳ್ತೀರಲ್ಲ?
ಇದು ಯಾವ ತರ ಅಂತಂದ್ರೆ ಈ ಸಾರಿನೇ ಒಂಥರ ಡಿಫ್ರೆಂಟ್ ಐಟಮ್.
ಹಾ
ಇದೇ ಒಂಥರ ಇನ್ವಿಟೇಷನ್ ಇದ್ದಂಗೆ ನಿಮ್ಗೆ. ಈ ಸಾರಿನೇ ಒಂಥರ ಇನ್ವಿಟೇಷನ್. ಇದ್ರೊಳಗಡೆ ಒಂದು ಇನ್ವಿಟೇಷನ್ ಹಾಕ್ಬಿಟ್ಟು ಫಸ್ಟ್ ಕ್ಲಾಸ್ ತಗೊಂಡೋಗಿ ಈ ತರ ಕ್ಯಾರಿ ಮಾಡಿ ಕೊಟ್ರೆ ಏನೋ ಒಂಥರ ಖುಷಿ, ಆನಂದ.
ಹಾ, ಎಸ್ ಸರ್.
ಅಷ್ಟು ಚೆನ್ನಾಗಿದೆ ಸಾರಿ ಇದು.
ಸೊ ಆಬ್ವಿಯಸ್ಲಿ ಯಾರಿಗಾದ್ರು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ನಿಮ್ಗೆ ಒಂದು ಸಖತ್ತಾಗಿರ್ತಕ್ಕಂಥ ಸಾಫ್ಟ್ ಸಿಲ್ಕ್, ಸಾಫ್ಟ್ ಮೀಟರ್ ಅಲ್ಲಿ ಒಂದು ಪ್ರಿಂಟ್ ಐಟಮ್ ಕೊಡ್ತಾ ಇದೀನಿ.
ಹಾ ಹಾ
ವಿತ್ ಬಾರ್ಡರ್ ಬಂದು Kanchipuram border madam.
Okay,
Print observe ಮಾಡಿ ಹೆಂಗಿದೆ ಸಾರಿ.
yes.
With tassels ಕೂಡ, ಕುಚ್ಚು ಕೂಡ ಬರುತ್ತೆ.
So premium Dola silk ಅಲ್ವಾ ಸರ್?
ವಿತ್ ಕುಚ್ಚು ಕೂಡ ಬರುತ್ತೆ. ಸೂಪರ್ ಐಟಮ್, ಬ್ಯೂಟಿಫುಲ್ ಆಗಿದೆ. ಸಾರಿ ಕೂಡ ಲೇಟೆಸ್ಟ್ ಆಗಿದೆ. ಐಟಮ್ ಅಬ್ಸರ್ವ್ ಮಾಡಿ ಆಗಿದೆ, ಸಖತ್ತಾಗಿದೆ.
ನನಗೆ ಇದು ತುಂಬಾ ಇಷ್ಟ ಆಯ್ತು ಸೀರೆ. ನೀವು ಹೇಳ್ದಂಗೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಬೆಲೆ ಬರೀ 750 ರೂಪಾಯಿ, 750 ರುಪೀಸ್.
ಬರೀ 750ನಾ? ವಾವ್.
ಬನ್ನಿ, ಖುಷಿ ಖುಷಿಯಾಗಿ ತಗೊಂಡೋಗಿ. ವೆರೈಟಿ ಅಬ್ಸರ್ವ್ ಮಾಡಿ ಹಾಗೆ ಹೆಂಗಿದೆ ಅಂತ ಕಲರ್ಸ್ಗಳು. ಒಂದೊಂದು ಕಲರ್ನು ಕೂಡ ಸೂಪರ್ ಆಗಿದೆ. ಎಲ್ಲ ಮೈಲ್ಡ್ ಕಲರ್ ಕಾಂಬಿನೇಷನ್ ಬರುತ್ತೆ ಎಲ್ಲ. ನಿಮ್ಗೆ ಅಲ್ಲೇ ಅಬ್ಸರ್ವ್ ಮಾಡ್ಬೇಕು, ಯಾಕಂದ್ರೆ ಕಲರ್ ನೋಡಕ್ಕೆಲ್ಲ ಒಂದೇ ತರ ಕಾಣುತ್ತೆ, ಬಟ್ ಎಲ್ಲ ಒಳಗಡೆ ಬಾಡಿ ಒಳಗಡೆ ಚೇಂಜಸ್ ಇರುತ್ತೆ ನೋಡಿ.
ಓಕೆ. ಹಾ,
ಆ ಪ್ರಿಂಟು, ಆ ಬಾರ್ಡ್ರು, ಆ ಡಿಸೈನು ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ ಐಟಮ್ ನೋಡಿ.
ಸೊ ಫ್ರೆಂಡ್ಸ್, ಇದು ಒಂದು ಯುನೀಕ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಹೊಸದಾಗಿ ಮಾಡಿದ್ದಾರೆ.
ಸಾರಿ
ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಡೆಫಿನೆಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಪ್ರಿಂಟ್ ನೋಡಿ, ಪ್ರಿಂಟ್ ಚೇಂಜ್, ಪ್ರಿಂಟ್ ಚೇಂಜ್ ಸಾಕಾಗ್ತಾ
ಓಕೆ, ಇದರಲ್ಲೇ ಬೇರೆ ಪ್ರಿಂಟ್ ಇರುವಂತಹ ಕಲೆಕ್ಷನ್ಸ್ ಕೂಡ ತೋರಿಸ್ತಾ ಇದ್ದಾರೆ.
ನಮ್ ಕಸ್ಟಮರ್ಸ್ ಈ ಸಲ ಬಂದ್ರೆ ಖುಷಿ ಆಗ್ಬಿಡ್ಬೇಕು.
ಬ್ಲೂ.
ಈ ಸಲ ಆಷಾಢಕ್ಕೆ ಇಷ್ಟು ಇಷ್ಟು ವೆರೈಟಿ ಸಿಕ್ಕತ್ತ ಅನ್ಬೇಕು, ಅಷ್ಟು ವೆರೈಟಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಬನ್ನಿ, ನೋಡಿ, ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್, ಬರೀ 750 ರೂಪಾಯಿ ನೋಡಿ, ಸಖತ್ತಾಗಿದೆ.
ಎಸ್, ಆಬ್ವಿಯಸ್ಲಿ ತುಂಬಾನೇ ಡಿಫ್ರೆಂಟ್ ಆಗಿರುವಂತಹ ಕಲೆಕ್ಷನ್ಸ್ ಅವೈಲಬಲ್ ಇದೆ.
ಇದ್ರ ಜೊತೆ ಹೌದು, ಇದ್ರ ಜೊತೆ ನೋಡಿ, ಇದು ಕೂಡ 750ನೇ.
ವಾವ್, 750ಗೆ ಇಷ್ಟೊಂದು ಕಲೆಕ್ಷನ್ಸ್ ಇದೆ. ಆಷಾಢ ಆಫರ್ ಅಂದ್ಬಿಟ್ಟು ತುಂಬಾನೇ ಧಮಾಕ ಆಫರ್ಸ್, ಪ್ರೈಸಸ್ ಎಲ್ಲ ಕೂಡ ರೆಡ್ಯೂಸ್ ಮಾಡಿ ಕೊಡ್ತಾ ಇದ್ರ.
ಹೌದು,
ಯಾರಿಗಾದ್ರೂ ಈ ಸೀರೆಗಳು ಬೇಕಾ? ಈಗಲೇ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.
ಮಸ್ತ್ ಐಟಮ್, ಸೂಪರ್ ಆಗಿದೆ ಸಾರೀಸ್, ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ. ಇದೆಲ್ಲ ಬಂದು 750 ರುಪೀಸ್ ಆಗಿರುತ್ತೆ.
ಓಕೆ ಸರ್, ಸೊ 750 ರುಪೀಸ್ಗೆ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದು ಸಾಫ್ಟ್ ಸಿಲ್ಕ್ ಸಾರಿ, ಸಖತ್ತಾಗಿದೆ item, without border, latest variety.
ಓಕೆ.
ಎಲ್ಲರೂ ಆಲ್ಮೋಸ್ಟ್ ಕೇಳ್ತಾ ಇದಾರೆ ವಿತೌಟ್ ಬಾರ್ಡರ್ ಸಾರಿ ಕೊಡಿ ಅಂತ.
ಹಾಂ ಹಾಂ
ನೋಡಿ, ಇದ್ರ ಬೆಲೆ ಬಂದು ₹850 ಮೇಡಮ್.
850.
₹850. ಬ್ಯೂಟಿಫುಲ್ ಐಟಮ್, ಸಖತ್ತಾಗಿದೆ ಸಾರಿ. ಈ ವೆರೈಟಿ ನೀವು ಫೀಲ್ ಮಾಡ್ಬೇಕು ಬಂದು, ನೀವು ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಐಟಮ್. ₹850 ಒಂದು ಸಖತ್ತಾಗಿರೋ ಐಟಮ್, ತುಂಬಾ ಚೆನ್ನಾಗಿದೆ ನೋಡಿ.
The ಮೋಸ್ಟ್ ಬ್ಯೂಟಿಫುಲ್ ಐಟಮ್ಸ್ಗಳಿದಾಗಿರ್ತವೆ.
variety ಕೂಡ ಲೇಟೆಸ್ಟ್ ಆಗಿದೆ.
ನಿಮಗೆ ಏನಾದರೂ ಬೇಕು ಅಂದರೆ 850 ರೂಪಾಯಿಗೆ ಬಾರ್ಡರ್ಲೆಸ್ ಸೀರೆಗಳನ್ನೆಲ್ಲ ತಗೋ ಹೋಗ್ಬೋದು. ಇದನ್ನ ಬಂದ್ಬಿಟ್ಟು ಸಾಫ್ಟ್ ಸಿಲ್ಕ್ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ವಿತ್ ಸ್ಟ್ರೈಪ್ಸ್ ಬಾರ್ಡರ್ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳನ್ನ ಕೂಡ ಬಂದು ನೋಡಿ ಪರ್ಚೇಸ್
ನಮಗೆ ನೆಕ್ಸ್ಟ್ ನಾನು ನಿಮ್ಗೆ ಒಂದು ಟಾಪ್ ಡೈಡ್ ಐಟಮ್ ಕೊಡ್ತಾ ಇದ್ದೀನಿ. ಸಖತ್ತಾಗಿರೋ ಐಟಮ್, ಬ್ಯೂಟಿಫುಲ್ ಐಟಮ್. ಬೆಲೆ ಬರೀ ₹900 ಮೇಡಮ್ ಇದು.
ವಾವ್!
₹900 ಅಲ್ಲಿ ಸಖತ್ತಾಗಿದೆ ವೆರೈಟಿ ನೋಡಿ. ಕಲರ್ ಆಗ್ಬೋದು, ಕಾಂಬಿನೇಷನ್ ಆಗ್ಬೋದು, ಡಿಸೈನ್ ಆಗ್ಬೋದು, totally new variety. ₹900 price ಇದು ನೋಡಿ.
Super sir.
900 ರೂಪಾಯಿನಲ್ಲಿ ಸಖತ್ತಾಗಿರೋ ಐಟಮ್.
ಸೊ ಫ್ರೆಂಡ್ಸ್, 900 ರುಪೀಸ್ಗೆ ಸಚ್ ವರ್ತಿ ಟಾಪ್ ಡೈಡ್ ಸ್ಯಾರೀಸ್ಗಳಾಗಿರ್ತವೆ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಧಾರಾಳವಾಗಿ ಪರ್ಚೇಸ್ ಮಾಡ್ಕೊಳ್ಳಿ.
ಆಮೇಲೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ₹1000 ರೇಂಜಲ್ಲಿ ಒಂದು ಬುಟ್ಟ with contrast saree. Beautiful item madam ಇದು ನೋಡಿ. ಕಾಂಟ್ರಾಸ್ಟ್ ಸಾರಿ ಐಟಮೇನೆ ನೋಡ್ಲಿಕ್ಕೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಐಟಮು. ಕಲರ್ಸ್ ಅಂತೂ ಇನ್ನೂ ಸೂಪರ್ ಆಗಿದೆ. ₹1000 ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಐಟಮ್ ವಿತ್ ಬುಟ್ಟ, ಕಾಂಟ್ರಾಸ್ಟ್ ಬ್ಲೌಸ್ ನೋಡಿ.
ಓಕೆ, ಸೊ ಫ್ರೆಂಡ್ಸ್, ಬಾರ್ಡರ್ ಸ್ಯಾರೀಸ್ಗಳಾಗಿರುತ್ತೆ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ.
₹1000 ವರ್ತ್ ಉಳ್ಳ ಸ್ಯಾರಿ ಇದಾಗಿರುತ್ತೆ.
ಹೌದು
ಯಾರಿಗಾದ್ರೂ ಬೇಕು ಅಂದರೆ ಇಮಿಡಿಯೇಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ 400, ಸಾರಿ, ಎಸ್, 450ಯಿಂದ 50,000 ರೂಪಾಯಿ ತನಕ ಮಿಕ್ಸ್ ಮ್ಯಾಚ್ ಮಾಡಿ ಯಾವ್ದಾದ್ರು ಸೀರೆ ತಗೊಳ್ಳಿ.
ಹೌದು,
ಒಂದು 10 ಪೀಸ್ ನಿಮ್ಗೆ ಬಂತಂದ್ರೆ ಇನ್ಸ್ಟೆಂಟ್ ಆಗಿ ಅಡಿಷನಲ್ 10% ಡಿಸ್ಕೌಂಟ್ಸ್ ಕೂಡ ಇದೆ.
ಸಿಕ್ಬಿಡುತ್ತೆ ನೋಡಿ. ಇದೊಂದು ವೆರೈಟಿ ಬರುತ್ತೆ, ಇದು ಕೂಡ ₹1000 ರೇಂಜಲ್ಲಿ ಕ್ರೇಪ್, ಪ್ರೀಮಿಯರ್ ಕ್ವಾಲಿಟಿ crepe ಇದು.
ಎಸ್, ಹಾಂ ಹಾಂ
ಮಸ್ತ್ ಇದೆ ಮೇಡಮ್ ಐಟಮ್ ಇದು ಕೂಡ ಚೆನ್ನಾಗಿದೆ.
ಎಸ್, ಇದು ಕೂಡ ₹1000 ರೇಂಜಲ್ಲಿ ಬರ್ತಾ ಇದೆ.
₹1000 ರೇಂಜಲ್ಲೇ ಬರುತ್ತೆ ಇದು ಕೂಡ.
ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬಂದು ಪರ್ಚೇಸ್ ಮಾಡಿ. ತುಂಬಾ ಚೆನ್ನಾಗಿದೆ ವೆರೈಟಿ, ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ ನೋಡಿ.
ನೀವೇನಾದರೂ ಮದುವೆಗೆ, ಮುಂಜಿಗೆ, ಗೃಹ ಪ್ರವೇಶಕ್ಕೆ ಅಂತ ಒಂದು 25,000 ರೂಪಾಯಿ ಮೇಲ್ ಸೀರೆಗಳು ಖರೀದಿ ಮಾಡ್ಕೊಂಡ್ರೆ ಅಂದರೆ 15% ಏನು ಹೇಳೋದು, ಡಿಸ್ಕೌಂಟ್ ಸಿಕ್ಕಿ ನಿಮಗೆ ಒಂದು ಸೀರೆ ಕೂಡ ಗಿಫ್ಟ್ ಆಗಿ ಸಿಗುತ್ತೆ.
ಗಿಫ್ಟ್ ಆಗಿ ಸಿಕ್ಕತ್ತೆ. ಜೊತೆಗೆ ಈ ಸಲ ಒಂದು ಸಖತ್ತಾಗಿರೋ ಧಮಾಕ ಐಟಮ್ ₹1000 ಅಲ್ಲಿ ಕೊಡ್ತಾ ಇದ್ದೀನಿ.
ವಾವ್, ನೋಡ್ತಾ ಇದ್ರಲ್ಲ, ಈ ಸೀರೆ ಬರೀ 1000 ರೂಪಾಯಿ ಕೊಡ್ತಾ ಇದ್ರೆ with tassel, all over sari full grand ಆಗಿದೆ.
ಸಖತ್ತಾಗಿದೆ ಮೇಡಮ್ ಸಾರಿ. ನೋಡ್ಬೇಕು, ಉಡ್ಬೇಕು, ಅಷ್ಟು ಚೆನ್ನಾಗಿದೆ ಸಾರಿ ನೋಡಿ.
ಎಸ್, ಆಬ್ವಿಯಸ್ಲಿ
ಈ ಐಟಮ್ ಲುಕ್ ನೋಡಿ ಹೇಗಿದೆ. Beautiful item, ₹1000.
Beautiful sari ಅಂತಲೇ ಹೇಳ್ಬೋದು. ಸರ್ ಹೇಳ್ದಂಗೆ the most ತುಂಬಾನೇ ಅಫೋರ್ಡಬಲ್ ಪ್ರೈಸಲ್ಲಿ ₹1000 ರೇಂಜಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ತಂದಿದ್ದಾರೆ ಈ ಸತಿ. ಎಕ್ಸ್ಕ್ಲೂಸಿವ್ ಆಫ್ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತಲೇ ಹೇಳ್ಬೋದು. ಈ ಸ್ಯಾರಿಗಳಲ್ಲಿ ಯಾವ್ದಾದ್ರು ಒಂದು ಇಷ್ಟ ಆಯಿತು ಅಂದ್ರೂ ಕೂಡ ನೀವು ಧಾರಾಳವಾಗಿ ಬಂದು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಹಾಗೆ ನೀವು, ಎಷ್ಟು ಚೆನ್ನಾಗಿದೆ ಕಲರ್ಸ್ಗಳಂತ. ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು, ಎಲ್ಲ ಲೇಟೆಸ್ಟ್ ಕಲರ್ಸ್ಗಳು. ಇದರ ಬೆಲೆ ಬಂದು ₹1000 ಆಗಿರುತ್ತೆ.
Yes,
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ ₹1000 ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಈ ಎಲ್ಲ ವೆರೈಟೀಸ್ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
thank you sir.